ನಮ್ಮ ದೇಶಕ್ಕೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಭ್ಯತೆಗಳಿಗೆ ಸಂಬಂಧವೇ ಇಲ್ಲದಂತಹ ಒಂದು ಭಾಷೆಯನ್ನು ನಾವು ಅಕ್ಸೆಪ್ಟ್ ಮಾಡಿಕೊಳ್ಳುತ್ತೇವೆ. ಆದರೆ ನಮಗೆ ನಮ್ಮ ದೇಶದ ಒಂದು ಭಾಷೆ ಅದು ನಮಗೆ ಅದು ಪರಕೀಯ ಭಾಷೆಯಾಗಿ ಕಾಣುತ್ತದೆ, ಯಾವುದೋ ಉತ್ತರ ಭಾರತದಲ್ಲಿ ಮಾತನಾಡುವಂತ ಭಾಷೆಯಾಗಿ ಕಾಣುತ್ತದೆ. ಭಾಷೆಗಳಲ್ಲಿ ಪ್ರಾದೇಶಿಕ ಭಾಷೆ, ಅರೆ ಪ್ರಾದೇಶಿಕ ಭಾಷೆ ಅಂತೆಲ್ಲ ಇರಬಾರದು. ಎಲ್ಲ ಭಾರತೀಯ ಭಾಷೆಗಳು ಕೂಡ ರಾಷ್ಟ್ರ ಭಾಷೆಯೇ ಆಗಿದೆ ಅಂತ ಹೇಳಿ RSS 1957ರಲ್ಲೇ ತನ್ನ ನಿಲುವನ್ನ ಸ್ಪಷ್ಟಪಡಿಸಿತ್ತು. ಇತ್ತೀಚೆಗೆ ರಾಷ್ಟ್ರೀಯ ವಾಹಿನಿಯೊಂದರ ಸಂದರ್ಶನದಲ್ಲಿ RSSನ ಸಹ ಸರಕಾರ್ಯವಾಹರಾದಂತಹ ಅರುಣ್ ಕುಮಾರ್ ಜಿ ಅವರು ಕೂಡ ಇದನ್ನ ಮತ್ತೊಮ್ಮೆ ಉಲ್ಲೇಖಿಸಿ ಭಾಷೆಯ ವಿಚಾರದಲ್ಲಿ ಸಂಘದ ನಿಲುವು ಇದೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ಮೊನ್ನೆ ನವದೆಹಲಿಯಲ್ಲಿ ನಡೆದಂತಹ ಸಭೆಯೊಂದರಲ್ಲಿ ಕೇಂದ್ರದ ಶಿಕ್ಷಣ ಸಚಿವರಾದಂತಹ ಧರ್ಮೇಂದ್ರ ಪ್ರಧಾನ್ ಕೂಡ ಎಲ್ಲ ಭಾರತೀಯ ಭಾಷೆಗಳು ಕೂಡ ರಾಷ್ಟ್ರೀಯ ಭಾಷೆ ಅಂತ ಹೇಳುವ ಮೂಲಕ ಭಾಷೆಯ ವಿಚಾರದಲ್ಲಿ ಈಗಿನ ಕೇಂದ್ರ ಸರ್ಕಾರದ ನಿಲುವನ್ನು ಕೂಡ ಬಹಿರಂಗಪಡಿಸಿದ್ದಾರೆ. ಸ್ನೇಹಿತರೆ, ಭಾಷೆ ವಿಚಾರದಲ್ಲಿ ಮತ್ತೆ ಚರ್ಚೆಗಳು ಎದ್ದಿದೆ ದಕ್ಷಿಣದ ರಾಜ್ಯಗಳಲ್ಲಿ. ಅದರಲ್ಲೂ ಕೂಡ ತಮಿಳುನಾಡಿನ DMK ಸರ್ಕಾರ ಈಗ ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆ ಮಾಡ್ತಾ ಇದೆ ಅಂತ ಹೇಳಿ ಭಾಷೆಯ ವಿಚಾರದಲ್ಲಿ ಬಹಿರಂಗವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಸಮರವನ್ನ ಸಾರಿದೆ. ಸ್ವತಃ DMK ಪಕ್ಷದ ಕಾರ್ಯಕರ್ತರೇ ಹಿಂದಿ ಭಾಷೆ ಇರುವಂತಹ ಫಲಕಗಳಿಗೆ ಕಪ್ಪು ಮಸಿ ಬಳಿತಾ ಇದ್ದಾರೆ. ಮೊನ್ನೆ ತಮಿಳುನಾಡು ಸರ್ಕಾರದ ಬಜೆಟ್ ಪುಸ್ತಕದಲ್ಲಿ ಕೂಡ ರೂಪಾಯಿ ಚಿಹ್ನೆಯನ್ನ ಕೈಬಿಟ್ಟು ತನ್ನದೇ ಆದಂತಹ ಚಿಹ್ನೆಯನ್ನ ಅಳವಡಿಸಿ ಪ್ರತಿಭಟನೆಯನ್ನ ಇನ್ನೊಂದು ಮಜಲಿಗೆ ಕೊಂಡೊಯ್ಯುವಂತಹ ಪ್ರಯತ್ನವನ್ನ ತಮಿಳುನಾಡಿನ ಸರ್ಕಾರ ಮಾಡಿದೆ. ವಿಪರ್ಯಾಸ ಅಂತ ಹೇಳಿದ್ರೆ ರೂಪಾಯಿ ಚಿಹ್ನೆಯನ್ನ ಅಭಿವೃದ್ಧಿಪಡಿಸಿ ಭಾರತ ಸರ್ಕಾರಕ್ಕೆ ನೀಡಿದ್ದೇ ತಮಿಳುನಾಡಿನ ವ್ಯಕ್ತಿ ಉದಯ್ ಕುಮಾರ್ ಧರ್ಮಲಿಂಗಂ. ಇನ್ನೂ ವಿಪರ್ಯಾಸ ಅಂತ ಹೇಳಿದ್ರೆ ಸ್ವತಃ DMK ಪಕ್ಷದ ಮಾಜಿ ಶಾಸಕ ಎನ್ ಧರ್ಮಲಿಂಗಂ ಅವರ ಮಗ ಈ ಉದಯ್ ಕುಮಾರ್ ಧರ್ಮಲಿಂಗಂ. ತಮಿಳುನಾಡಿನ ವ್ಯಕ್ತಿ ಸೃಷ್ಟಿ ಮಾಡಿದಂತಹ ರೂಪಾಯಿ ಚಿಹ್ನೆಯನ್ನ ತಮಿಳುನಾಡಿನ ಈಗ ಇರುವಂತಹ DMK ಪಕ್ಷದ ಸರ್ಕಾರವೇ ಕೈಬಿಟ್ಟದ್ದು ಅತ್ಯಂತ ನಗೆಪಾಟಲಿಗೆ ಈಡಾದಂತಹ ವಿಷಯ. ಜನ ಇವರ ಹಿಪಾಕ್ರಸಿಯನ್ನ ನೋಡಿ ನಗುತ್ತಾ ಇದ್ದಾರೆ. ಇಷ್ಟೆಲ್ಲ ಆಗುವಾಗ ಕರ್ನಾಟಕದಲ್ಲಿ ಕೂಡ ಸೋಕಾಲ್ಡ್ ಹೋರಾಟಗಾರರು ಕರ್ನಾಟಕ ಸರ್ಕಾರ ಕೂಡ ತನ್ನದೇ ಆದಂತಹ ರೂಪಾಯಿ ಚಿಹ್ನೆಯನ್ನ ಜಾರಿ ಮಾಡಬೇಕು, ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎಂಬ ಆಗ್ರಹವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡ್ತಾ ಇದ್ದಾರೆ. ರಾಷ್ಟ್ರ ಭಾಷೆಯ ವಿಚಾರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಿಲುವೇನು ಅಂತ ಅನೇಕ ಜನರು ಕೇಳುತ್ತಾ ಇದ್ದಾರೆ. ಈ ರಾಷ್ಟ್ರೀಯ ಭಾಷೆ ಸಂಬಂಧ RSS 1957ರಲ್ಲೇ ತನ್ನ ನಿಲುವನ್ನ ಅತ್ಯಂತ ಸ್ಪಷ್ಟವಾಗಿ ಪ್ರಕಟಪಡಿಸಿತ್ತು. RSSನ ಆಗಿನ ಸರಸಂಘ ಚಾಲಕರಾಗಿದ್ದಂತಹ ಶ್ರೀ ಗುರೂಜಿಯವರು ನಮ್ಮ ಎಲ್ಲ ಭಾಷೆಗಳನ್ನು ಕೂಡ ರಾಷ್ಟ್ರೀಯ ಭಾಷೆಗಳು ಅಂತ ಹೇಳಿ ಪರಿಗಣಿಸ್ತೇವೆ. ಹಿಂದಿಯೂ ಅವುಗಳಲ್ಲಿ ಒಂದು. ಹಿಂದಿಯೊಂದನ್ನ ರಾಷ್ಟ್ರೀಯ ಭಾಷೆಯನ್ನಾಗಿಸಿ ಇತರ ಭಾಷೆಗಳನ್ನ ಪ್ರಾದೇಶಿಕ ಭಾಷೆಯಾಗಿ ಬಣ್ಣಿಸುವಂಥದ್ದು ತಪ್ಪು ಅಂತ ಹೇಳಿ ಆ ಕಾಲದಲ್ಲಿಯೇ ಹೇಳಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತಿಗೂ ಕೂಡ ಅದನ್ನೇ ಪಾಲನೆ ಮಾಡಿಕೊಂಡು ಬರ್ತಾ ಇದೆ. ಇತ್ತೀಚೆಗೆ ಸಂಘದ ಸಹ ಕಾರ್ಯವಾಹರಾದಂತಹ ಅರುಣ್ ಕುಮಾರ್ ಜಿ ಅವರು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಕೂಡ ಇದನ್ನೇ ಪ್ರಸ್ತಾಪ ಮಾಡಿದರು. ಸಂಘದ ಸರಸಂಘ ಚಾಲಕರಂತೂ ಮನೆಯಲ್ಲಿ ಮಾತೃಭಾಷೆಯನ್ನೇ ಮಾತನಾಡಬೇಕು, ಭಾರತೀಯ ಭಾಷೆಗಳ ನಡುವೆ ಸಾಮರಸ್ಯ ಇರಬೇಕು, ಅನಿವಾರ್ಯ ಇದ್ದಲ್ಲಿ ಮಾತ್ರ ಇಂಗ್ಲಿಷ್ ಭಾಷೆಯನ್ನ ಬಳಕೆ ಮಾಡಬೇಕು ಅಂತ ವೋಕಲ್ ಆಗಿ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಕೇಂದ್ರ ಶಿಕ್ಷಣ ಸಚಿವರಾದಂತಹ ಧರ್ಮೇಂದ್ರ ಪ್ರಧಾನ್ ಕೂಡ ಎಲ್ಲ ಭಾಷೆಗಳು ರಾಷ್ಟ್ರೀಯ ಭಾಷೆಗಳು, ಭಾರತೀಯ ಜ್ಞಾನ ಪರಂಪರೆಯನ್ನು ಬೆಳೆಸುವಲ್ಲಿ ಸೇತುವೆಯಾಗಿ ಕೆಲಸ ಮಾಡಿದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕೇಂದ್ರ ಸರ್ಕಾರದ ನಿಲುವು ಕೂಡ ಸ್ಪಷ್ಟವಾದಂತಾಗಿದೆ. ರಾಜಕೀಯ ಕಾರಣಕ್ಕೆ ಭಾಷಾ ಸಾಮರಸ್ಯವನ್ನ ಕದಡುವವರ ಕುರಿತು ನಾವು ಎಚ್ಚರದಿಂದ ಇರಬೇಕಾದಂತಹ ಅವಶ್ಯಕತೆ ಇದೆ. ಭಾಷೆಗಳಿರುವಂಥದ್ದು ಸಂವಹನಕ್ಕೆ ಹೊರತು ರಾಜಕೀಯಕ್ಕೆ ಅಲ್ಲ ಅನ್ನುವಂಥ ಸ್ಪಷ್ಟತೆ ನಮ್ಮಲ್ಲಿ ಬಂದಾಗ ಮಾತ್ರ ಭಾಷಾ ಸಾಮರಸ್ಯ ಬರ್ಲಿಕ್ಕೆ ಸಾಧ್ಯ ಇದೆ. ಈ ವಿಚಾರದಲ್ಲಿ ಆಂಧ್ರ ಪ್ರದೇಶ ಸರ್ಕಾರದ ನಿಲುವು ಅತ್ಯಂತ ಸ್ವಾಗತಾರ್ಹವಾದಂಥದ್ದು. ಅಲ್ಲಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು 3 ಭಾಷೆ ಮಾತ್ರ ಯಾಕೆ, ನಾವು ಎಲ್ಲ 21 ಭಾಷೆಗಳನ್ನ ಯೂನಿವರ್ಸಿಟಿಗಳಲ್ಲಿ ಕಲಿಸ್ತೇವೆ ಅಂತ ಹೇಳಿದ್ದಾರೆ. ಇದೇ ರೀತಿಯ ಮಾನಸಿಕತೆ ಎಲ್ಲರಲ್ಲೂ ಕೂಡ ಮೂಡಿದಾಗ ಭಾಷಾ ರಾಜಕೀಯವೇ ಇರುವುದಿಲ್ಲ. ಇಂತಹ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡುವಂಥದ್ದು ಇವತ್ತಿನ ಅವಶ್ಯಕತೆ ಅಂತ ನಾನಂತೂ ಭಾವಿಸ್ತೇನೆ. ಸ್ನೇಹಿತರೆ, ಇಲ್ಲಿ ಈ ಸೋಕಾಲ್ಡ್ ಹೋರಾಟಗಾರರ ಒಂದು ವಿಶೇಷವಾದಂತಹ ವಿಪರ್ಯಾಸದ ಸಂಗತಿ ಏನು ಅಂತ ಹೇಳಿದರೆ, ಅವರು ಹಿಂದಿ ಭಾಷೆಗೆ ಮಾತ್ರ ಮಸಿಯನ್ನ ಬಳಿತಾ ಇರ್ತಾರೆ, ಅದರ ಕೆಳಗಿರುವಂತಹ ಅದರ ಮೇಲಿರುವಂತಹ ಇಂಗ್ಲಿಷ್ ಭಾಷೆಯನ್ನ ನೆಗ್ಲೆಕ್ಟ್ ಮಾಡಿ ಬಿಡ್ತಾರೆ. ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ, ಇವತ್ತಿಗೆ ಭಾರತೀಯ ಭಾಷೆಗಳಿಗೆಲ್ಲವೂ ಕೂಡ ಅತ್ಯಂತ ಅಪಾಯಕಾರಿಯಾಗಿರುವಂತಹ ಒಂದು ಭಾಷೆ ಇದ್ರೆ ಅದು ಇಂಗ್ಲಿಷ್ ಭಾಷೆ. ನಮ್ಮ ದೇಶಕ್ಕೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಭ್ಯತೆಗಳಿಗೆ ಸಂಬಂಧವೇ ಇಲ್ಲದಂತಹ ಒಂದು ಭಾಷೆಯನ್ನು ನಾವು ಅಕ್ಸೆಪ್ಟ್ ಮಾಡಿಕೊಳ್ಳುತ್ತೇವೆ. ಆದರೆ ನಮಗೆ ನಮ್ಮ ದೇಶದ ಒಂದು ಭಾಷೆ ಅದು ನಮಗೆ ಅದು ಪರಕೀಯ ಭಾಷೆಯಾಗಿ ಕಾಣುತ್ತದೆ, ಯಾವುದೋ ಉತ್ತರ ಭಾರತದಲ್ಲಿ ಮಾತನಾಡುವಂಥ ಭಾಷೆಯಾಗಿ ಕಾಣುತ್ತದೆ. ಹಾಗಂತ ಹೇಳಿ ಆ ಭಾಷೆಯನ್ನ ನಾವು ಓದಬೇಕು, ಓದಲೇಬೇಕು, ಆ ರೀತಿಯಾಗಿ ಹೇರಬೇಕು ಅನ್ನುವಂಥದ್ದನ್ನು ಯಾವತ್ತಿಗೂ ಕೂಡ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂಥದ್ದು ಮಾಡುವುದು ಕೂಡ ಬೇಡ. ಆದರೆ ಇವತ್ತಿಗೆ ನಮ್ಮ ಭಾಷೆಗಳಿಗೆ, ಭಾರತೀಯ ಭಾಷೆಗಳಿಗೆ ಅಪಾಯವನ್ನ ಒಡ್ತಾ ಇರುವಂತಹ ಇಂಗ್ಲಿಷ್ನ ವಿರುದ್ಧ ಕೂಡ ಇಷ್ಟೇ ಗಟ್ಟಿಯಾದಂತಹ ಧ್ವನಿಯನ್ನ ಎತ್ತಲಿಕ್ಕೆ ಈ ಹೋರಾಟಗಾರರಿಗೆ ಯಾಕೆ ಸಾಧ್ಯ ಆಗುತ್ತಾ ಇಲ್ಲ ಅನ್ನುವಂಥದ್ದು ಅತ್ಯಂತ ಖೇದವನ್ನು ಉಂಟು ಮಾಡುವ, ಅತ್ಯಂತ ಚಿಂತೆಗೀಡು ಮಾಡುವಂತಹ ಸಂಗತಿ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.